Hi hello guys, welcome back to my YouTube channel. ನನ್ನ ಹೆಸರು ಬಂದು ವರ್ಷಿತಾ ಅಂತ. ಹೊಸದಾಗಿ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ನನ್ನ ಚಾನಲಲ್ಲಿರುವಂಥ ಇನ್ನಷ್ಟು ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಈ ವಿಡಿಯೋನ ಶುರು ಮಾಡೋಣ. ಆ್ಯಕ್ಚುಲಿ ಈ ವಿಡಿಯೋ ಪರ್ಪಸ್ ಏನು ಅಂದರೆ, after the long time almost ಒಂದು ಸಿಕ್ಸ್ ಮಂತ್ಸ್ ಆಗಿದೆ ನಾನು ವೀಡಿಯೋಸ್ ಎಲ್ಲ ಶೂಟ್ ಮಾಡಿ ಮತ್ತು ಅಪ್ಲೋಡ್ ಮಾಡಿ. ಸೊ ಇವತ್ತು ಒಂದು ವಿಡಿಯೋ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಈ ವಿಡಿಯೋದಲ್ಲಿ ಏನಿರುತ್ತೆ ಅಂದರೆ ನನ್ನ ಅಮ್ಮನ ಸ್ಪೆಷಾಲಿಟಿ. ಸೊ ನಮ್ಮಮ್ಮ ನನಗೆ ಪಾಪು ಆದಾಗ ಎಲ್ಲ ನನಗೆ ಇದೇ ಸಾಂಬಾರಲ್ಲೇ ಊಟ ಮಾಡ ಊಟ ಮಾಡ್ತಾಯಿದ್ದಿದ್ದು. ಸೊ ಈ ಸಾಂಬಾರು ಏನಂದರೆ ಹಾಲಿನಲ್ಲಿ ಮಾಡುವಂಥದ್ದು, ಹಾಲು ಸಾಂಬಾರು ಅಂತ. ನಾವು ಬೆಂಗಳೂರಲ್ಲಿದ್ದಾಗ ಕೂಡ ನಮ್ಮಮ್ಮ ಇದೇ ಸಾಂಬಾರು ಜಾಸ್ತಿ ಮಾಡ್ತಾಯಿದ್ರು. ನಾವು ಮೂರು ಜನ ಇದ್ದಾಗೆಲ್ಲ, ನಮ್ಮ ಅಕ್ಕ, ನಾನು, ನಮ್ಮಮ್ಮ ಮೂರು ಜನ ಇದ್ದಾಗ ಇದೇ ಸಾಂಬಾರನ್ನ ನಾವು ಜಾಸ್ತಿ ಊಟ ಮಾಡ್ತಾಯಿದ್ದಿದ್ದು. ಸೊ ನನಗೆ ಈ ಸಾಂಬಾರು ತುಂಬ ಸ್ಪೆಷಲ್. ನನ್ನ ಚೈಲ್ಡ್ಹುಡ್ ಮೆಮೊರೀಸ್ ಎಲ್ಲ ಈ ಸಾಂಬಾರಲ್ಲಿದೆ. ಸೊ ಈ ವಿಡಿಯೋದಲ್ಲಿ ಆ ಸಾಂಬಾರು ಹೇಗೆ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತು ನನ್ನ ಹಂಬಲ್ ರಿಕ್ವೆಸ್ಟ್ ಏನಂದರೆ, ಈ ಸಾಂಬಾರನ್ನ ನೀವು ಕೂಡ ಟ್ರೈ ಮಾಡಿ ಹೇಗೆ ಅನ್ನಿಸ್ತು ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಜಾಸ್ತಿ ಲಾಂಗ್ ಮಾಡ್ದಲೇ ಈಗ ಡೈರೆಕ್ಟ್ ನಾವು ರೆಸಿಪಿ ಕಡೆ ಹೋಗೋಣ ಬನ್ನಿ.
ಮೊದಲು ಹೀರೆಕಾಯಿ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ನಮ್ಮ ಮನೇಲಿ ಇಬ್ಬರು ಇರೋದ್ರಿಂದ ನಮಗೆ ಎಷ್ಟು ಬೇಕೋ ಅಷ್ಟು ನಾನು ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ಅದನ್ನ ನೋಡ್ಕೊಂಡು ನೀವು ಎಷ್ಟು ಬೇಕಾದರೂ ಹೀರೆಕಾಯಿ ತೊಗೋಬೋದು. ಹೀರೆಕಾಯಿ ಜಾಸ್ತಿ ತೊಗೊಂಡ್ರು ಚೆನ್ನಾಗೇ ಇರುತ್ತೆ. ಫಸ್ಟ್ ಇದನ್ನು ಪೀಲ್ ಮಾಡ್ಕೋಬೇಕು. ಅಂದರೆ ಆ ಶಾರ್ಪ್ ಲೈನ್ಸ್ ಇರುತ್ತೆ ನೋಡಿ, ಅದನ್ನು ಮಾತ್ರ ಪೀಲ್ ಮಾಡ್ಕೊಳ್ಳಿ. ಫುಲ್ ಏನು ವೈಟ್ ಕಾಣಿಸೋ ಅವಶ್ಯಕತೆ ಇಲ್ಲ, ಅದು ಮಾತ್ರ ಹೋದರೆ ಸಾಕು. ಇಲ್ಲಿ ನಾನು ಯಾವ ಥರ ಮಾಡ್ತಾಯಿದ್ದೀನಿ ಅದನ್ನು ನೋಡಿಕೊಂಡು ನೀವು ಅದೇ ಥರ ಸೇಮ್ ಪೀಲ್ ಮಾಡ್ಕೊಳ್ಳಿ ಸಾಕು. ಪೂರ್ತಿ ಪೀಲ್ ಮಾಡಿದ್ರೂ ಟೇಸ್ಟ್ ಅಷ್ಟು ಚೆನ್ನಾಗಿ ಬರೋಲ್ಲ. ಸೊ ಸ್ವಲ್ಪ ಸ್ವಲ್ಪ ಪೀಲ್ ಮಾಡ್ಕೊಳ್ಳಿ ಸಾಕು. ಪೂರ್ತಿ ಪೀಲ್ ಆದಮೇಲೆ ಅದನ್ನು ನೀಟಾಗಿ ವಾಶ್ ಮಾಡ್ಕೊಳ್ಳಿ. ಪೀಲ್ ಆದಮೇಲೆ ವಾಶ್ ಮಾಡ್ಕೊಂಡ್ರೇ ಒಳ್ಳೆಯದು. ವಾಶ್ ಮಾಡಿ ನೀಟಾಗಿ ಸಣ್ಣದಾಗಿ ಚಾಪ್ ಮಾಡಿ. ಇಲ್ಲಿ ನಾನು ಯಾವ ಥರ ಚಾಪ್ ಮಾಡ್ತಾಯಿದ್ದೀನಿ ಆ ಸೈಜಿಗೆ ಮಾಡ್ಕೊಳ್ಳಿ. ನಿಮಗೆ ಬೇಕಂದರೆ ಸ್ವಲ್ಪ ದೊಡ್ಡದಾಗೂ ಚಾಪ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಸಣ್ಣದಾಗಿ ಕೂಡ ಚಾಪ್ ಮಾಡ್ಕೊಬೋದು. ನಮ್ಮನೇಲಿ ನಾವು ಪರ್ಸ್ನಲಾಗಿ ಆ್ಯಕ್ಚುಲಿ ಸಣ್ಣದಾಗಿ ಚಾಪ್ ಮಾಡಿದ್ರೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಸೊ ಅದೇ ಥರ ನಾವು ಚಾಪ್ ಮಾಡ್ಕೋತೀವಿ. ನಿಮಗೆ ಹೇಗೆ ಬೇಕೋ ಆ ಥರ ನೀವು ಚಾಪ್ ಮಾಡ್ಕೊಳ್ಳಿ. ಈ ಥರ ಸಣ್ಣದಾಗಿ ಚಾಪ್ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಸೊ ನೆಕ್ಸ್ಟ್ ಅದಾದಮೇಲೆ ಸ್ಟವ್ ಮೇಲೆ ಒಂದು ತಪ್ಪಲೆ ಇಟ್ಬಿಟ್ಟು ಅದರಲ್ಲಿ ನೀರು ಕಾಯೋಕೆ ಬಿಡಿ. ನೀರು ಕಾಯ್ದ ಮೇಲೆ ಹೀರೆಕಾಯಿ ನಾವೇನು ಚಾಪ್ ಮಾಡಿ ಇಟ್ಕೊಂಡಿರ್ತೀವಿ ಅದನ್ನು ಆ ತಪ್ಪಲೆ ಒಳಗೆ ಹಾಕಿ ತಪ್ಪಲೆಯಲ್ಲಿ ಆ ಹೀರೆಕಾಯಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಎಷ್ಟು ಬೇಕೋ ನೀವು ತಿನ್ನೋಕ್ಕೆ ಎಷ್ಟು ಬೆಂದಿರಬೇಕೋ ಅಷ್ಟೊಂದು ಬೇಯಿಸ್ಕೊಳ್ಳಿ. ಪೂರ ಬೇಯಿಸೋ ಅವಶ್ಯಕತೆಯೂ ಏನಿಲ್ಲ. ಅದು ಏನಕ್ಕೆ ಫಸ್ಟೇ ಬೇಯಿಸ್ಕೊತೀವಿ ಅಂದರೆ ಸಾರನ್ನ ನಾವು ಹಾಲು ಸಾರು ಜಾಸ್ತಿ ಕುದಿಸೋ ಅವಶ್ಯಕತೆ ಇಲ್ಲ. ಅದಕ್ಕೋಸ್ಕರ ಇಲ್ಲೇ ಫಸ್ಟೇ ಬೇಯಿಸ್ಕೊಂಬಿಟ್ರೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಅದರಲ್ಲಿ ಅರ್ಧಂಬರ್ಧ ಬೆಂದಿರೋದಕ್ಕಿಂತ ಈ ಥರ ಬೇಯಿಸ್ಕೊಂಡ್ರೆ ಪೂರ್ತಿ ಚೆನ್ನಾಗಿ ಬೆಂದಿರುತ್ತೆ ಅನ್ನೋದಕ್ಕೋಸ್ಕರ ಈ ಥರ ಫುಲ್ ಬೇಯಿಸ್ಕೊಂಬಿಡಿ ಫಸ್ಟು.
ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಬೇಯಿಸ್ಕೊಂಡ್ರೆ ಇನ್ನೂ ಬೇಗ ಬೆಂದಿರುತ್ತೆ. ನೋಡಿ, ಈ ಥರ ಬೇಯಿಸ್ಕೊಂಡ್ರೆ ಸಾಕು. ಈಗ ಮಸಾಲೆ ರುಬ್ಬಲಿಕ್ಕೆ ಒಂದು ಬಟ್ಲಲ್ಲಿ ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಅಕ್ಕಿನ ನೆನೆಹಾಕಿಟ್ಟಿದ್ದೀನಿ. ಈಗ ಒಂದು ಚಿಕ್ಕ ಮಿಕ್ಸಿ ಜಾರ್ ತೊಗೊಂಡು ನೆನೆಸಿಟ್ಟಿರೋಂಥ ಅಕ್ಕಿ, ಅದ್ರ ಜೊತೆಗೆ ಅರ್ಧ ಟೇಬಲ್ ಸ್ಪೂನ್ ಮೆಣಸು, ಒಂದು ಮೂರರಿಂದ ನಾಲ್ಕು ಮೆಣಸಿನ್ಕಾಯಿ ತೊಗೊಳ್ಳಿ ಸಾಕು. ಇಲ್ಲಿ ನಾನು ಜಾಸ್ತಿ ತೊಗೊಂಡಿದ್ದೀನಿ, ನಮ್ಮ ಮನೇಲಿ ಖಾರ ಜಾಸ್ತಿ ತಿಂತೀವಿ ಅದರಿಂದ. ಆಮೇಲೆ ಎರಡು ಗೆಡ್ಡೆ ಬೆಳ್ಳುಳ್ಳಿ ತೊಗೊಳ್ಳಿ. ಇದನ್ನೆಲ್ಲ ಪೂರ್ತಿ ನೀಟಾಗಿ ಗ್ರೈಂಡ್ ಮಾಡಿಸಿ. ಇದ್ರ ಜೊತೆಗೆ ನೀವು ಬೇಕಂದರೆ ತೆಂಗಿನ ತುರಿ ಕೂಡ ಹಾಕ್ಕೋಬೋದು. ತೆಂಗಿನ ತುರಿ ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡ್ರೆ ಕೂಡ ತಾ ಸಾಂಬಾರು ತಿಕ್ನೆಸ್ ಇರುತ್ತಲ್ಲ, ಅದು ತುಂಬ ಗಟ್ಟಿಯಾಗಿ ಚೆನ್ನಾಗಿ ಬರುತ್ತೆ. ನಮ್ಮ ಮನೇಲಿ ಇಬ್ಬರೇ ಇರೋದ್ರಿಂದ ಅದರ ಅವಶ್ಯಕತೆ ಏನಿಲ್ಲ. ಸೊ ನೀಟಾಗಿ ರುಬ್ಕೊಳ್ಳಿ. ಪೂರ ನುಣ್ಣಗೆ ಪೇಸ್ಟ್ ಆಗಬೇಕಂತೇನಿಲ್ಲ, ತರ್ತರಿಯಾಗಾದರೂ ತುಂಬ ಚೆನ್ನಾಗಾಗುತ್ತೆ ಸಾಂಬಾರು. ನುಣ್ಣಗೆ ಪೇಸ್ಟ್ ಆದರೆ ಅಷ್ಟು ಚೆನ್ನಾಗಿ ಆಗೋಲ್ಲ, ಅದರಿಂದ ತರ್ತರಿಯಾಗಿ ಪೇಸ್ಟ್ ಮಾಡ್ಕೊಳ್ಳಿ ಸಾಕು. ನಾವು ಮಸಾಲೆ ಆಡಿಸ್ಕೊಳ್ಳೋಕ್ಕೆ ಆ ಬೆಂದಿರೋ ಹೀರೆಕಾಯಿ ಕೂಡ ಪೂರ ತಣ್ಣಗಾಗಿರುತ್ತೆ. ಅದನ್ನು ಒಂದು ಸೋಸೋದು ತೊಗೊಂಡು ಆ ನೀರನ್ನೆಲ್ಲ ಪೂರ್ತಿಯಾಗಿ ಶೋಧಿಸ್ಕೊಬಿಡೋಣ. ಸಾಂಬಾರ್ಗೆ ಅದೇ ನೀರು ಯೂಸ್ ಮಾಡಬೇಕಂತ ಏನಿಲ್ಲ, ಅದನ್ನು ಪೂರ್ತಿಯಾಗಿ ಶೋಧಿಸ್ಕೊಂಡು ಅದರಲ್ಲಿರೋ ಎಕ್ಸೆಸ್ ವಾಟರೆಲ್ಲ ಆಚೆಗೆ ಬಂದುಬಿಡಿ.
ಈಗ ಮತ್ತೆ ಸ್ಟವ್ ಮೇಲೆ ಒಂದು ಪಾತ್ರೆ ಇಡೋಣ. ಆ ಪಾತ್ರೆಯಲ್ಲಿ ಮಾಮೂಲಿ ನಾವು ಒಗ್ಗರಣೆಗೆ ಏನೇನು ಹಾಕ್ತೀವಿ ಅದನ್ನೆಲ್ಲ ಹಾಕ್ಕೊಳ್ಳಿ. ಎಣ್ಣೆ, ಸಾಸಿವೆ, ಕರ್ಬೇವಿನ ಸೊಪ್ಪು, ಈರುಳ್ಳಿ ಏನಿರುತ್ತೆ ಅದನ್ನೆಲ್ಲ ಹಾಕ್ಕೊಳ್ಳಿ. ಅದಾದಮೇಲೆ ನಾವು ರುಬ್ಬಿಟ್ಕೊಂಡಿರ್ತೀವಲ್ಲ ಆ ಮಸಾಲೆನ ಸ್ವಲ್ಪ ಎಣ್ಣೆಗೆ ಹಾಕೋಣ. ಎಣ್ಣೆಲಿ ತುಂಬ ಚೆನ್ನಾಗಿ ಫ್ರೈ ಮಾಡ್ಬೇಕು ಅದನ್ನ, ಯಾಕೆಂದರೆ ಹಸಿ ಹಸಿಯಾಗಿ ರುಬ್ಬಿರ್ತೀವಲ್ವ, ಸೊ ಅದು ಚೆನ್ನಾಗಿ ಫ್ರೈ ಆದರೆ ಇನ್ನೂ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದರಲ್ಲಿ ಏನಾದರೂ ಎಕ್ಸಸ್ ವಾಟರೆಲ್ಲ ಇದ್ದರೆ ಅದೆಲ್ಲ ಫುಲ್ಲು ಇಂಬ್ರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾವು ಬೇಯಿಸಿರೋಂಥ ಹೀರೆಕಾಯಿ ಪೂರ್ತಿ ಏನಿರುತ್ತಲ್ಲ ಅದನ್ನು ಪೂರ್ತಿ ಈ ಸ್ವಲ್ಪ ಮಸಾಲೆ ಫ್ರೈ ಆಗಿದ ತಕ್ಷಣ ಹಾಕ್ಕೊಂಡು ಅದ್ರ ಜೊತೆಗೆ ಫ್ರೈ ಮಾಡ್ಕೊಳ್ಳೋಣ. ಅದು ತುಂಬ ಬೇಯೋ ಅವಶ್ಯಕತೆ ಏನಿಲ್ಲ, ಆಲ್ರೆಡಿ ಬೇಯಿಸಿರ್ತೀವಲ್ವ, ಸೊ ಸುಮ್ಮನೆ ಫ್ರೈ ಮಾಡಿಕೊಂಡ್ರೆ ಸಾಕು. ಫ್ರೈ ಆಗಿದ ತಕ್ಷಣ ನಾವೇನು ಮಾಡಬೇಕಂದ್ರೆ ನೆಕ್ಸ್ಟು ಒಂದು ಲೋಟ ತೊಗೊಳ್ಳೋಣ ಅಳತೆಗೋಸ್ಕರ. ಆ ಲೋಟದಲ್ಲಿ ಒಂದು ಲೋಟ ಹಾಲಿಗೆ ಒಂದೂವರೆ ಲೋಟದಷ್ಟು ನೀರು ಹಾಕ್ಕೊಳ್ಳಿ. ಆ ತಿಕ್ನೆಸ್ ಇದ್ದರೆ ಓಕೆ. ಅಂದರೆ ಈಗ ನಾನು ಚಿಕ್ಕ ಲೋಟ ತೊಗೊಂಡಿದ್ದೀನಿ, ನಿಮಗೇನಾದ್ರು ದೊಡ್ಡ ಲೋಟ ಬೇಕಂದರೆ ದೊಡ್ಡ ಲೋಟದಲ್ಲಿ ಒಂದು ಲೋಟ ಹಾಲು ತೊಗೊಂಡು ಅದೇ ದೊಡ್ಡ ಲೋಟದಲ್ಲಿ ಒಂದೂವರೆ ಲೋಟ ನೀರು ತೊಗೊಳ್ಳಿ. ಇದೇನಿಲ್ಲ, ಇದಾದಮೇಲೆ ಮುಗೀತು, ಸ್ವಲ್ಪ ಆಲ್ಮೋಸ್ಟ್ ಸಾಂಬಾರು ಮುಗ್ದೋಗಿದೆ. ಈಗ ನೆಕ್ಸ್ಟು ಫುಲ್ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾರನ ಸ್ವಲ್ಪ ಒಂದು ಕುದಿ ಬಂದ ತಕ್ಷಣ ಅದು ಅದಕ್ಕೆ ಎಷ್ಟು ಬೇಕು ಸಾಲ್ಟ್ ಅದನ್ನು ನೋಡಿಕೊಂಡು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಸ್ವಲ್ಪ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಕುದೀಲಿ, ಅಂದರೆ ಸಾಲ್ಟೆಲ್ಲ ಫುಲ್ ಕರಗಬೇಕಲ್ವ, ಅದೆಲ್ಲ ಕರ್ಗಿದ್ಮೇಲೆ ಅಷ್ಟಕ್ಕೆ ಸಾಂಬಾರು ಫುಲ್ ಕಂಪ್ಲೀಟ್ ಆಗಿರುತ್ತೆ. ಇನ್ನೇನಿಲ್ಲ, ಈ ಸಾಂಬಾರು ಸ್ವಲ್ಪ ರೈಸ್ ಜೊತೆ ಆಗಲಿ ಮುದ್ದೆ ಜೊತೆಗಾಗಲಿ ಎರಡಕ್ಕೂ ಕೂಡ ಸೂಟ್ ಆಗುತ್ತೆ. Because ನಾವು ಖಾರ ರುಬ್ಬಿ ಸಾರು ಮಾಡೋದ್ರಿಂದ ಮತ್ತು ನನ್ನ ಹಂಬಲ್ ರಿಕ್ವೆಸ್ಟ್ ಏನಂದರೆ, ಈ ಸಾಂಬಾರನ್ನ ನೀವು ಕೂಡ ಟ್ರೈ ಮಾಡಿ ಹೇಗೆ ಅನ್ನಿಸ್ತು ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ.
ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಸೊ that ನಾನು ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಈ ಈ ವಿಡಿಯೋ ಪೂರ್ತಿಯಾಗಿ ನೋಡಿರೋದಕ್ಕೆ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Until then take care, bye bye.